ಈಗ ಪರಮ ಪೂಜ್ಯರು ಶ್ರೀ ರೈತರಿಗೆ ಆಶೀರ್ವಾದ ಮುಖಾಂತರ ಒಂದು ಬೆಂಬಲವನ್ನು ಕೊಡಲು ಆಗಮಿಸಿದಂತ ಪೂಜ್ಯರಿಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಅವರೆಲ್ಲರೂ ರೈತರ ವೇದಿಕೆಗೆ ಕರ್ಕೊಂಡು ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ.
Hello hello.
ಜೈ.
ಕಬ್ಬು ಬೆಳೆಗಾರರ ಸಂಘಕ್ಕೆ ಕಬ್ಬು ಬೆಳೆಗಾರರ ಸಂಘಕ್ಕೆ ಬೇಕೇ ಬೇಕು.
ಜಯವಾಗಲಿ. ಜಯವಾಗಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏನೇ ಬರಲಿ.
ಒಕ್ಕಟ್ಟಿರಲಿ.
ಏನೇ ಬರಲಿ.
ಒಕ್ಕಟ್ಟಿರಲಿ.
ಕಬ್ಬು ಬೆಳೆಗಾರರ ಸಂಘಕ್ಕೆ ಕಬ್ಬು ಬೆಳೆಗಾರರ ಸಂಘಕ್ಕೆ
ಜಯವಾಗಲಿ. ಜಯವಾಗಲಿ. ಆತ್ಮೀಯ ನನ್ನ ರೈತ ಬಾಂಧವರೇ, ಈಗ ಮೊನ್ನೆ ದಿನ ನಮ್ಮ ಕೃಷಿ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ 3 ಜಿಲ್ಲೆಯಲ್ಲಿ ಮಾತ್ರ ಒಂದು ಕಬ್ಬಿನ ಸಮಸ್ಯೆ ಇದೆ, ರೈತನ ಬಗ್ಗೆ ಒಂದು ವಿಚಾರ ಮಾಡೋಕ್ಕಂತ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಅದು ಬೆಳಗಾವಿ ಹಾಗೂ ಬಾಗಲಕೋಟೆ, ಬಿಜಾಪುರ 3 ಜಿಲ್ಲೆಯಲ್ಲಿ ಸ್ವಲ್ಪ ಮಟ್ಟಿನ ಒಂದು ಸಮಸ್ಯೆ ಇದೆ ಅಂತ ಹೇಳಿದರು.
ಎಲ್ಲ ಗೌರ್ಮೆಂಟ್ ಹೇಳಿ ತಿಳ್ಕೊರಿ, ಗೊಂಜಾಳ ರೇಟ್ ನಾವು ನಾಳೆ ಫ್ಯಾಕ್ಟ್ರಿ ನಾವು ಮುತ್ತಿಗೆ ಹಾಕೋ ಲೆವೆಲ್ನಾಗ ಅದೀವಿ. ಅದಕ್ಕೂ ಒಂದು ಪರಿಹಾರ ಸಿಗಬೇಕ.
ಇಲ್ಲ ರೀ, ಇಲ್ಲ ರೀ. ಸರ್, ಈ ಕಡೆ ನೋಡ್ರಿ. ಏ ಚಲೋ ಅದಾವ್ರಿ, ಹಿಂದ್ ಸರಿ. ಮುಂದ್ ಬಾ. ಹೊಡ್ಕ ಪಟ್ಟಣ ಹೊಡ್ಕ. ಪಟ್ಟಣ ಪಟ್ಟಣ ಸರ್.
ಯಾತ ಸರ್?
ಎಲ್ಲ ಒಂದು.